ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಅಂಕೋಲಾ ತಾಲೂಕಿನ ಹೊನ್ನಳ್ಳಿ ಗ್ರಾಮದ ತುಳಸಿ ಮಾತೆಯ ನಮ್ಮನ್ನು ಬಿಟ್ಟು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರು ಮಾಡಿರುವ ಕೆಲಸಗಳು ಅಪಾರವಾದದ್ದು. ಯಾಕೆಂದರೆ ಗಿಡಗಳಿಗೆ ಬಿಂದಿಗೆಯಿಂದ ನೀರು ಹಾಕಿ, ನೀರನ್ನು ಉಣಿಸಿ, ಆ ಒಂದು ಗಿಡಗಳನ್ನು ಸಾಕಿ ತಮ್ಮ ಛಾಪನ್ನು ಮೂಡಿಸಿದಂತಹ ನಮ್ಮ ವೃಕ್ಷ ಮಾತೆ ತುಳಸಿ ಮಾತೆ. ಅವರು ಪರಿಸರದ ಬಗ್ಗೆ ತುಂಬ ಒಂದು ಕಾಳಜಿಯನ್ನು ಇಟ್ಟುಕೊಂಡು ಮೂವತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪರಿಸರವನ್ನು ಬೆಳೆಸಿಕೊಂಡು ಬಂದಿರುವಂತಹ ನಮ್ಮ ವೃಕ್ಷ ಮಾತೆ ತುಳಸಿ ಮಾತೆ. ಅವರ ಮಾತಿನಲ್ಲಿ ಕೆಲವು ಅರ್ಥಗಳಿತ್ತು. ಯಾರೇ ಹೋದರೂ ಅವರು ಗಿಡಗಳ ಬಗ್ಗೆ, ಬೀಜಗಳ ಬಗ್ಗೆ ಹಾಗೂ ಯಾವ ಸಮಯದಲ್ಲಿ, ಯಾವ ತಿಂಗಳಲ್ಲಿ ಯಾವ ಸಸಿ ಹುಟ್ಟುತ್ತದೆ, ಯಾವ ತಿಂಗಳಲ್ಲಿ ಯಾವ ಬೀಜ ಸಿಗುತ್ತದೆ, ಯಾವ ಮರದ ಬೀಜ ಅನ್ನೋದನ್ನು ಅವರು ಗುರುತಿಸಿ ತಟ್ಟಂತ ಹೇಳುವಂಥ ಒಂದು ಮಹಾನ್ ವ್ಯಕ್ತಿ ಅಂದರೆ ನಮ್ಮ ತುಳಸಿ ಮಾತೆ. ಅಂಥವರನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಹಾಗಾಗಿ ಅವರಿಗೋಸ್ಕರ ನಾನೊಂದು ಚಿಕ್ಕ ಹಾಡನ್ನು ಬರೆದಿದ್ದೇನೆ. ಆ ಹಾಡನ್ನು ನಿಮ್ಮ ಮುಂದೆ ಹಾಡಬೇಕು ಮತ್ತು ನಮ್ಮ ತುಳಸಿ ಮಾತೆಯ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದು ನಾನು ಕೇಳಿಕೊಳ್ತಾ ಇದ್ದೇನೆ. ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಹೊರಗೆ ಬಂದವರು ಯಾರದು, ಹೊರಗೆ ಬಂದವರು ಯಾರದು, ಹೊನ್ನಳ್ಳಿಯ ತುಳಸಿ ಮಾತೆಯೋ, ಹೊನ್ನಳ್ಳಿಯ ತುಳಸಿ ಮಾತೆಯೋ. ಮುಂಜಾನೆ ಮಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಹಲಕ್ಕಿ ಸಮುದಾಯದ ತುಳಸಿ ಮಾತೆಯೋ, ಹಲಕ್ಕಿ ಸಮುದಾಯದ ತುಳಸಿ ಮಾತೆಯೋ, ಹೊನ್ನಳ್ಳಿ ಗ್ರಾಮದಲ್ಲಿ ವಾಸವಾದಳು, ಹೊನ್ನಳ್ಳಿ ಗ್ರಾಮದಲ್ಲಿ ವಾಸವಾದಳು.
ಕಾಡೆಂದರೆ ಪಂಚಪ್ರಾಣ ಎಂದವಳು, ಕಾಡೆಂದರೆ ಪಂಚಪ್ರಾಣ ಎಂದವಳು, ಗಿಡಗಳನ್ನು ನೆಟ್ಟು ಸಾಕಿದವಳು, ಗಿಡಗಳನ್ನು ನೆಟ್ಟು ಸಾಕಿದವಳು. ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ನಸುಕಿನ ಜಾವದಲ್ಲಿ ಎದ್ದೇಳುವಳು, ನಸುಕಿನ ಜಾವದಲ್ಲಿ ಎದ್ದೇಳುವಳು, ಗಿಡಗಳಿಗೆ ನೀರನ್ನು ಎರೆಯುವಳು, ಗಿಡಗಳಿಗೆ ನೀರನ್ನು ಎರೆಯುವಳು. ಪರಿಸರ ಸಂರಕ್ಷಣೆ ನಮ್ಮದೆಂದು ಹೇಳುವಳು, ಪರಿಸರ ಸಂರಕ್ಷಣೆ ನಮ್ಮದೆಂದು ಹೇಳುವಳು, ಎನ್ನುತ್ತ ದಿನಗಳನ್ನು ಸಾಗಿಸಿದವಳು, ಎನ್ನುತ್ತ ದಿನಗಳನ್ನು ಸಾಗಿಸಿದವಳು. ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ. ಮನೆಯಲ್ಲಿ ಬಡತನವ ಇರಬಹುದು, ಜನರಲ್ಲಿ ನಂಬಿಕೆಯ ಮೂಡಿಸಿದವಳು. ಮನೆಯಲ್ಲಿ ಬಡತನವೂ ಇರಬಹುದು, ಜನರಲ್ಲಿ ನಂಬಿಕೆಯ ಮೂಡಿಸಿದವಳು. ಅವಳೇ ಹೊನ್ನಳ್ಳಿಯ ತುಳಸಿ ಮಾತೆ, ಅವಳೇ ಹೊನ್ನಳ್ಳಿಯ ತುಳಸಿ ಮಾತೆ, ಅವಳೇ ಹೊನ್ನಳ್ಳಿಯ ನಮ್ಮ ತುಳಸಿ ಮಾತೆ, ಅವಳೇ ಹೊನ್ನಳ್ಳಿಯ ತುಳಸಿ ಮಾತೆ. ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ. ನೀರಿರದ ಸಮಯದಲ್ಲಿ ತುಳಸಿ ಮಾತೆಯು, ನೀರಿರದ ಸಮಯದಲ್ಲಿ ತುಳಸಿ ಮಾತೆಯು, ಬಿಂದಿಗೆಯ ನೀರನ್ನು ಎರೆದವಳು, ಬಿಂದಿಗೆಯ ನೀರನ್ನು ಎರೆದವಳು. ಗಿಡಕ್ಕೆ ಸಾವನ್ನು ಕೊಡದವಳು, ಗಿಡಕ್ಕೆ ಸಾವನ್ನು ಕೊಡದವಳು, ತನ್ನ ಹಾಗೆ ಮರವು ಎಂದು ಎನ್ನುವಳು, ತನ್ನ ಹಾಗೆ ಮರವು ಎಂದು ಎನ್ನುವಳು. ಮುಂಜಾನೆ ಮುಸುಕಿನ ವೇಳೆಯಲ್ಲಿ ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ, ಚಿಲಿಪಿಲಿಗುಟ್ಟುವ ಗೂಡಿನಲ್ಲಿ. ಕೋಟಿ ಕೋಟಿ ಜನರ ಮನ ಗೆದ್ದವಳು, ಕೋಟಿ ಕೋಟಿ ಜನರ ಮನ ಗೆದ್ದವಳು, ಪದ್ಮಶ್ರೀ ಬಿರುದನ್ನು ಪಡೆದವಳು, ಪದ್ಮಶ್ರೀ ಬಿರುದನ್ನು ಪಡೆದವಳು. ಎನ್ನುತ್ತಾ ಇಹಲೋಕವನು ಸೇರಿದಳು, ಎನ್ನುತ್ತಾ ಇಹಲೋಕವನು ಸೇರಿದಳು. ಹೊನ್ನಳ್ಳಿಯ ತುಳಸಿ ಮಾತೆಯು, ಹೊನ್ನಳ್ಳಿಯ ತುಳಸಿ ಮಾತೆಯು, ಹೊನ್ನಳ್ಳಿಯ ತುಳಸಿ ಮಾತೆಯು.